ಅಂದ. ನನ್ನ ತಿಂಡಿ ನೋಡಿದ್ರೆ ತಂಡಿ ಹಚ್ತೇನೆ ಕರೆ, ತಂಡಿ ಹಚ್ಚಲಾರೆ ಬಿಟ್ಟ ಆರತಿ ಮಾಡಿದ ಕೇಚು ಮಾಸ್ತರ್ ಕರಿಬೇಡ ತೇನಿ ಕರೆ. ತಂಡಿ ಹತ್ಯಾದ ಯಾರಿಗೆ ತಂಡಿ ಹತ್ತ ದೈವ ಗುರ್ತಾಗ್ಯದ.
ಈಗ ನಿನ್ನ ಚಟ ಏನದ, ನಿನ್ನ ಕುಬಿ ಏನದ, ಸೊಡ್ಡ ಹೊಡೆದು ನಿನ್ನ ಕೂಡ ಕುಸ್ತಿ ಅಂತ ಮೊದಲೇ ಹೇಳಿ ನಾನು. ನೀ ಏನು ಮಾಡೋ ಓದಿದಿ, ಏನು ತಿಂಡಿ ಅದ ತೀರ್ಸ್ಕೊಂಡ್ಬಿಡು, ಮತ್ತೇನದ?
ಇನ್ನಾದ್ರೂ ನಿನ್ನ ತಿಂಡಿ ಏನು ತೀರಿಸ್ಕೊಂಡು ದೈವಕ್ಕೆ ಬೇಕಾಗಿಲ್ಲ,
ಆ ಹೇಳು ಮತ್ತೇನದ? ಹೇಳ ನಿನ್ನ ತಿಂಡಿ, ಆ ಹೇಳು ಮತ್ತೇನದ?
ಬೇಕಾಗಿಲ್ಲ.
ಹೇಳ ನಿನ್ನ ತಿಂಡಿ ಮಾಡ್ಕೊಂಡ ಮತ್ತೇನದ?
ಸಿದ್ಧರ ಶಿವಸ್ಥಾನವೇ ನಮ್ಮ ಆಸ್ತಿ, ಸಿದ್ಧರಿಗಾಗಿ ನಾವು ದುಡಿಯುವುದು ಜಾಸ್ತಿ.
ಕೊಡ್ರಿ ನೀವು, ನೀವು ಕೊಡ್ರಿ
ಇಂಗಳಿಗೆ ಮಾಸ್ತರ್ ಬಂದದ ಬಹಳ ಮಸ್ತ್ ನಿರ್ಜೀವ ಪ್ರಾರ್ಥನೆ ಬಂದ ಜೋಳ ಕುಸ್ತಿ.
ಕೊಡ್ರಿ ಮತ್ತೇನದ? ನೀ ಎಲ್ಲಾರು ಬ್ಯಾರೆ ಬೆಳೆಸೋದ್ರ ನಾನು ಕೇಳೋ ಮಗ ಅಲ್ಲ.
ನಾ ಇಡೋತನ ಬಾಯಿ ಮಾಡಿಲ್ಲ, ಈಗ ಬಾ ನನ್ನ ಬಾಯಿ.
ಇಲ್ಲಿ ಬರ್ರಿ. ಈಗ ಹಾಡು ಓ ಕಾಕ ಇಲ್ಲದಿನ ನಾ ಇಲ್ಲಿ ಹಾಡಕಿನ ನಾ ಇಲ್ಲದಿನ ಕೇಳ್ರಿ, ನಾ ಹೇಳೋದ್ ಕೇಳ್ರಿ.
ನೀ
ಸರಿ ಸರಿ ಅಮ್ಮ, ನೀ ಮಾತಾಡ.
ಇಲ್ಲಿ ನೋಡ್ರಿ ಅಕ್ಕಕ್ಕ, ನೀ ಒಂದ್ ಸ್ವಲ್ಪ ಮೈಕ್ ಮೈಕ್ ನಿನ್ ಕೈ ಮುಗಿತೀನಿ ಕಾಕ, ನೀ ಮೈಕ್ ಬಿಟ್ಬಿಡು.
ನೀ ಗಪ್ ಕುಂದ್ರ ಪುಣ್ಯಾತ್ಮ. ನೀ ಒಟ್ಟ ಬದ್ರಿಕೆ ಮಾಡಿ ನೀನೇ ಒಟ್ಟ ಬದ್ರಿಕೆ ಊಟ ಹಾಕದ.
ನಾ ಹಗಲ ರಾತ್ರಿನ ಹಾಡಿಕೆ ಮಾಡ್ತೇವೆ, ನಿನ್ನಟ್ ಕಾಡು ಮನುಷ್ಯನ ನಾವ್ ಎಲ್ಲಿ ನೋಡಿಲ್ಲ
ಅವು ಚಟ್ಕಿ ಮುರಿದು ಕಳಿಸ್ಯಾರ್ರಿ ಇವತ್ತ ಅವನು.
ಅಲ್ರಿ. ಈಗ ಫಸ್ಟ್ನೇ ಸಂದಿಗೆ ನಾವು ಹಾಡಿಕೆ ಮಾಡೇವ್ರಿ, ದಿಮ್ಮಿಟ್ಟೇವಿ. ದೈವದವ್ರು ಕೂಡಿ ಏನಂದ್ರು, ಪ್ರಶ್ನೆ ಮಾಡತ್ ನೀವ್ ಅಂದ್ರಿ. ನಾವು ಪ್ರಶ್ನೆ ಮಾಡಿಲ್ರಿ, ಅವ್ರು ಬಂದು ದಿಮ್ಮಿಟ್ಟಾರ, ಅವ್ರು ಪ್ರಶ್ನೆ ಮಾಡ್ಯಾರ. ಫಸ್ಟ್ ಯಾರು ಮಾಡ್ಯಾರಲ್ರಿ ಅವ್ರು ಅವ್ರ ಉತ್ತರ ಕುಲ್ಲ ಮಾಡ್ಲಿ. ನಮ್ಮ ಮಾಸ್ತರ್ ಅವ್ರ ಏನ್ ಹೇಳ್ಯಾರ, ಎರಡು ಉತ್ತರಗಳನ್ನ ಹೇಳ್ಯಾರ. ಮಲ್ಕಾರ್ ಸಿದ್ದನ್ ಒಂದ್ ಹೇಳ್ಯಾರ, ಬೀರಣ್ಣ ದೇವಂತ ಹೇಳ್ಯಾರ. ಇದ್ರಕ್ಕಿನ್ನ ಹೆಚ್ಚಿಂದ ನಮಗ ಗೊತ್ತಿಲ್ಲ, ಹೇಳ್ತಿದ್ರು ಹೇಳತ್ತ ಸ್ವಚ್ಛವಾಗಿ ಹೇಳಿ ಹೋಗ್ಯಾರ ಅವ್ರು. ಏನ್ ಹೇಳ್ಯಾರ್ರಿ? ನೀವು ಎಲ್ಲರಿಗೂ ಕೂಡಿರ್ತಕ್ಕಂಥ ದೈವದ ಮುಂದೆ ಹೇಳ್ಯಾರಿಲ್ರಿ.
ಇಲ್ರಿ
ನಮಗ ಇಬ್ಬರು ಹೆಸರು ಬಿಟ್ಟು ಮತ್ತೊಂದು ಗೊತ್ತಿಲ್ಲ, ಅದಕ್ಕಿನ್ನ ಹೇಳಿದ್ರು ನಮಗ್ ಸಂತೋಷ ಅಂತ ಹೇಳಿ ಹೋಗ್ಯಾರ ಅವ್ರು. ಅಲ್ಲಿ ಕಾಕಾರ ಅದಾರ ಕೇಳ್ರಿ ಅವ್ರಿಗೆ. ಕಾಕ ನಾ ಹೇಳೋದ್ರ ನಿಮಗ ಅರ್ಥ ಆಗ್ಲ
ಮೇಡಮ್ ಅವ್ರ, ಈ ಕಡೆ ಕೇಳ್ರಿ. ನಾ ಪ್ರಶ್ನೆ ಮಾಡಿದ್ ಸ್ವಲ್ಪ ಲಕ್ಷ ಇಟ್ಟು ಕೇಳ್ರಿ. ನಾ ನಿಮ್ ಕೂಡ ಏನು ವಾದಿಲ್ಲ ಕರೆ, ನೀವು ಮಾತಾಡಕ್ ಬಂದಿರತ್ ನಾ ಮಾತಾಡೋದಟ್ಟ.
ಹಂಗಲ್ರಿ.
ವಿಷಯ ನಾ ಕೇಳಿದ್ದೇನು ಇವ್ರು ಹೇಳಕತ್ತಿದ್ದ ಮಲಕಾರಿ ಸಿದ್ಧ ಬೀರಣ್ಣ ದೇವ್ರ ಲಗ್ಗಿ ಆಡ್ಯಾರ, ಹೌದಾ? ಒಪ್ಕೊಳ್ಳೋಣ, ಮಲಕಾರಿ ಸಿದ್ಧ ಬೀರಣ್ಣ ದೇವ್ರ ಲಗ್ಗಿ ಆಡಣ ಖರೆ.
ಹಾ ಬರೋಬರ್ರಿ.
ಆ ಲಗ್ಗಿ ಹೋಗಿ ಒಂದೊಂದು ಜಾಗದೊಳಗೆ ಬಿದ್ದಾವ. ಆ ಲಗ್ಗಿ ಎಷ್ಟಿದ್ದು ಅಲ್ಲಿ ಒಂದೊಂದು ಮಠ ತಯಾರಾಗ್ಯಾವ ಖರೆ. ಇವು ಮಠಗಳು ಎಲ್ಲಿ ತಯಾರಾಗ್ಯಾವ, ಆ ಲಗ್ಗಿ ಎಷ್ಟಿದ್ದು, ಈ ಉತ್ತರ ಯಾರು ಹೇಳ್ಬೇಕ್ರಿ?
ನಾ ಅಲ್ರಿ, ಅವ್ರು ಬರೋದೇ ಇಲ್ಲ, ಸ್ವಚ್ಛ ಹೇಳ್ಯಾರಲ್ಲ ಅವ್ರು, ಅದ್ರಕ್ ಮುಂದ್ ಉತ್ತರ ಬೇಕೇ ಅಲ್ಲ.
ಲಗ್ಗಿ ಆಡಿದ್ರು ಇವ್ರು ಇಬ್ರೇ ಲಗ್ಗಿ ಆಡಿಲ್ರಿ, ಜಗತ್ತಿನೊಳಗ ಬಹಳ ಮಂದಿ ಲಗ್ಗಿ ಆಡ್ಯಾರ.
ಅವ್ರು ತಿಳಿದಟ್ಟ ಅವ್ರು ಹೇಳ್ಯಾರ್ರಿ.
ವಿಷಯ ಕೇಳಿದ್ ನಾವು ಎಟ್ಟು ಕೇಳಿವಿ ಅದು ನೋಡ್ಬೇಕ್ರಿ.
ಅವ್ರಿಗೆ ಎಷ್ಟ್ ತಿಳಿದದಲ್ಲ, ನನಗೆ ಎಷ್ಟ್ ತಿಳಿದದ ಅಟ್ಟೆ ಮಾತಾಡ್ಬೇಕಾಕ್ಕದ, ನಿಮಗೆ ಎಷ್ಟ್ ತಿಳಿದ ನೀವು ಅಟ್ಟೆ ಮಾತಾಡ್ಬೇಕಾಕ್ಕದ. ಹಾ ಗೊತ್ತಿಲ್ಲ ಅಂತ ಒಪ್ಕೊಂಡ ಅದಕ್ಕೆ ಉತ್ತರ ನೀವೇ ಹೇಳ್ರಿ.
ಇಲ್ರಿ,
ಈಗ ನೀವ್ ಹೇಳಿರಲ್ಲ
ಗೊತ್ತಾಯ್ತು ದೈವಕ್ಕ ಅನ್ನ ಎಟ್ಟು ಕುದ್ದದ. ಯಾಕಂತ ಕೇಳಿದ್ರು ಒತ್ತಿ ಕೊಟ್ಟಿನ ಓಟ ಬೈಲಿ ಬೈಲಿತನ ಅಡ್ಡೆ ಇರ್ತದ ಹೊರತಾಗಿ ಹೆಚ್ಚಿಗಿರಂಗಿಲ್ಲ.
ಅಲ್ಲ, ನಾವ್ ಹೇಳೋದ್ ಕೇಳ್ರಿ. ದೈ ಎಲ್ಲ ಅದ್ರಿ. ಈ ಸದ ನಮಗ ನಮ್ಮ ಅವ್ವ ಅಪ್ಪನ ಹೆಸರು ಕೇಳ, ಅವನ ಹೆಸರು ಒಬ್ಬಂದ, ಅಪ್ಪನ ಹೆಸರು ಒಬ್ಬರದ, ಇಬ್ಬಿಬ್ರದ್ ಹೇಳಲ್ಲ. ಒಂದ್ ಬುಕ್ದಾಗ ಒಂದ್ ಹೆಸರು ಬರ್ದಾರ, ಒಂದ್ ಬುಕ್ದಾಗ ಒಂದ್ ಹೆಸರು ಬರ್ದಾರ ಅಂತ ಹೇಳ್ಯಾರ. ಯಾವ್ದಕ್ ಒಪ್ಕೋತೀರ ದೈವಕ್ ಒಂದ್ ಉತ್ತರ ಹೇಳ್ರಿ ನೀವು. ಒಪ್ಪಿದ್ರ ತಪ್ಪನ್ರಿ, ಕರೆಕ್ಟ್ ಅಂದ್ರೆ ಕರೆಕ್ಟ್ ಅನ್ರಿ.
ಸಭಾ ಪಂಡಿತ. ಸ್ವಲ್ಪ ತಾಳ್ರಿ ಜರ, ಸ್ವಲ್ಪ ಇರ್ಲಿ. ಈಗ ನೀವು ಏನು ಮಾಸ್ತರ ಕೆಂಚು ಮಾಸ್ತರ್ ಅವ್ರು ಮಾತಾಡಕತ್ತಾರ, ಅವ್ರು ಏನು ಉತ್ತರ ಹೇಳ್ತಾರ ಹೇಳಿ, ನಿಮಗೆ ಸರಿ ಅನಿಸ್ತು ಒಪ್ಕೊಂಡ್ರೆ ನಾನು ಒಪ್ಕೋತೀನಿ. ಒಂದ್ ವೇಳೆ ಅವ್ರ ತಪ್ಪು ಪರಿಸ್ಥಿತಪ್ಪ ಅಂತಂದ್ರೆ ನಾವು ಕೇಳಿದ್ರೆ ನಾವು ಉತ್ತರ ಹೇಳ್ತೀನಿ ಅಂತ ಹೇಳಿಲ್ಲ.
ನಮಗ ವಿಷಯ ಗೊತ್ತಿದ್ರು ಒಬ್ಬ ನಿಮ್ಮ ನಿಮಗ ಅದು ವಿಷಯ ಪುರಾಣದ ಕರೆಕ್ಟ್ ಆದ್ರೆ ನೀವು ಹೇಳ್ಬೇಕದು.
ಆಯ್ತಲ್ಲ ಮತ್ತೆ, ಆಯ್ತು ಅವ್ರು ಆಯ್ತ್ರಿ ಉತ್ತರ ಹೇಳಕತ್ತಾರ, ಅದಕ್ಕೆ ತಪ್ಪ ಒಪ್ಪ ನಾವು ಹೇಳ್ತೀವಲ್ಲ.
ಎಲ್ಲರಿಗೂ ಹೆಂಗ್ ಗೊತ್ತಿರ್ತದ್ರಿ ಅದು? ಹಾ, ಹೇಳ್ರಿ ಹೇಳ್ರಿ, ಈಗ ಮಾತಾಡ್ಬಿಡ್ಲಿ, ಮಾತಾಡಿಂದ ಹಾಡಿಗೆ ಚಾಲು ಮಾಡತ್ತಂತ ಮಾತಾಡ್ಬಿಡ್ರಿ ಸರ್, ಮಾತಾಡ್ರಿ ನೀವು.
ಏ ಮಾತಾಡಿ ಸರ್, ನೋಡೋ ನೀವು ಏನು ಮಾತಾಡ್ತೀರಿ ಮಾತಾಡ್ರಿ.
ಏನ್ ನಾವ್ ಮಾತಾಡ್ಲಕ್ಕಲ್ಲಕೇನ್ರಿ, ನಮ್ಕಿನ ಇದಾಗಿ ಅವ್ರ ಮಾತಾಡ್ಲಕತ್ತಾರ. ನಮ್ದೇನೋ ಆಟ ನಡೆಯಲ್ಲ ಇಲ್ಲಿ ಮಾತಾಡ್ಲಕ್ಕ.
ಮತ್ತ ನಾವೇ ಅಲ್ರಿ, ನೀವು ಹೊಸ ಮಂದಿ ಕೂಡಿಕೆ ನೀವೇ ಹಿಂಗೆ ಮಾಡಿದ್ರಿ ಹೆಂಗ?
ಈಗ ಇಲ್ಲಿ ನೋಡ್ರಿ, ನಾವು ಈಗ ಹೇ- ಹೇಳಕತ್ತೀವಿ ಅಂದ ಬಳಕ ಹೆಚ್ಚಿಗೆ ವಿಷಯಗಳನ್ನು
ಒಂದ್ ಸರ್, ಒಂದ್ ನಿಮಿಷ ಹಿಂದ್ರಿ. ಪ್ರಶ್ನೆ ನೀವು ಮಾಡಿದ ಕರೆ.
ಹೌದು
ಹಾಲ ಮತದಾಗ ಕಳಿದ ನಾರಾಯಣಗೌಡನ ತಂಗಿ ಸುರಮದೇವಿ ಇಬ್ರು
ಹೌದು,
ನಾ-
ದಾಸ ಅಣ್ಣ ತಂಗಿ ಹೌದೋ ಅಲ್ಲ ಅದ್ ಕೇಳಿರಿ ನೀವು.
ಅಣ್ಣ ತಂಗಿ
ಹ್ಮ್ ಸುರಮದೇವಿ
ನಾರಾಯಣಗೌಡನ ತಾಯಿ ತಂದೆ ಕೇಳಿದ ಮಾತ್ರ ನಮಗ್ ತರ್ಕೈತ್ರಿ.
ಅದು ಕೇಳಿರಿ.
ಹಾ.
ಮತ್ತ ನಾರಾಯಣಗೌಡನ ತಾಯಿ ತಂದೆ ಯಾರಂತ ಕೇಳಿರಿ, ಅವ್ರ ಹೆಸರು ಕೇಳಿರಿ, ಅವ್ರ ಹೆಸರು ಹೇಳ್ಯಾರಿ.
ಹೌದು ಹೌದು.
ಈಗ ಅದನ್ನ ಕರೆಕ್ಟ್ ಆದೋ ಇಲ್ಲ?
ಹೇಳಿ ಸರ್, ಇನ್ನೊಮ್ಮೆ ಹೇಳ್ರಿ, ನಾವು ಕೇಳ್ತೀವಿ.
ಹಾ,
ನಾರಾಯಣಗೌಡನ ತಾಯಿ ತಂದೆ ಮುದ್ದನಗೌಡ ಹಿಮಲಾವಗೌಡ ತಿಳಿ ತಿಳ್ಕೊಂಡು ಒಂದು ಪುರಾಣದಾಗ ಐತಿ, ಮಠಮಾನ್ಯವರು ಬರ್ದಿದ್ದು. ಇನ್ನು ಆದಿ ನಾರಾಯಣ ಆದಮ ಅಂತೇಳಿ ತಿಳ್ಕೊಂಡು ಕುದುರೆ ಕಣ್ಣೂರು ಅವ್ರು ಬರ್ದಾರ. ಈ ಎರಡು ಬುಕ್ಕಿನೊಳಗೆ ನನಗೆ ಹಿಂಗ ಉತ್ತರ ಐತಿ, ನಿನ್ ಬೇಕಂದ್ರೆ ತಂದು ಕೊಡ್ತೇನೆ. ಈ ಎರಡರದಾಗ ಯಾವ್ದು ಒಪ್ಕೋತಿರಿ ಒಪ್ಕೋರಿ.
ನೋಡ ಮತ್ತೆ ಮಾಡೋದು ಈಗ ಅವರು
ಸರ, ನಮ್ಮ ಪಾಳ್ಯದಾಗ ನಾವು ಮಾತಾಡ್ತೇವೆ ಅಟ್ಟೆ, ನೀವು ಏನು ಹೇಳ್ತೀರಿ ಹೇಳ್ರಿ.
ನಾವ್ ಏ ನಾನ್ ನಿಮಗ್ ಟೇಜಿ ಬಾತ್ ನಾವು ಕರೆದಿಲ್ಲಲ್ರಿ ನಿಮ್ಮನ್ನ.
ಮತ್ತೆ ಯಾಕೆ ದಂಧೆ ಎಬ್ಸ್ಲತ್
ನಾವು ನಾವು ಕರೆದಿಲ್ಲ ನೀವು ಯಾಕಂತ ಕೇಳ್ರಿ, ಈಗ ಮುಂದೆ ಟೈಮ್ ಇಲ್ಲ, ಮುಂದೆ ಟೈಮ್ ಇಲ್ಲ.
ನಾ ಕರ್ ನಿಮಗ್ ಟೇಜಿಗೂ ಕರೆದಿಲ್ಲ, ನಿಮ್ಮ ಗೋಜಿಗೆ ಹೋಗಿಲ್ಲ. ಪ್ರಶ್ನೆ ನೀವು ಯಾನು ಮಾಡಿರಿ, ನಾವು ನಿಮಗ ಮಾಡೀವಿ ಪ್ರಶ್ನೆ, ನೀವು ನಮಗ ಮಾಡಿರಿ. ಆ ನಾ ಅದ್ರೊಳಗೆ ಏನು ಕೇಳಕತ್ತೀನಿ, ಲಗ್ಗೋರಿ ಯಾವ ಜಾಗದಾಗ ಬಿದ್ದಾವ, ಮಠ ಯಾವ್ಯಾವ ತಯಾರಾಗ್ಯಾವ ಅಂತ ನಾ ಪ್ರಶ್ನೆ ಮಾಡಿದ್ದು. ಹಾಲು ಮತ್ತು ಸಿದ್ಧ ಲಗ್ಗಿ ಆಡ್ದವ ಯಾರ, ಆ ಲಗ್ಗೋರಿ ಒಂದೊಂದ್ ಜಾಗದಾಗ ಬಿದ್ದಾವ, ಲಗ್ಗೋರಿ ಎಟ್ಟಿದ್ದು, ಎಷ್ಟು ಮಠಗಳು ತಯಾರಾಗ್ಯಾವ ಅಂತ ನಾ ಪ್ರಶ್ನೆ ಮಾಡಿ. ಮಲಕಾರ ಸಿದ್ಧ ಮತ್ತು ಬೀರದೇವ್ರ ಲಗ್ಗಿ ಆಡ್ಯಾರ ಅಂತ ಹೇಳಿ ತಿಳ್ಕೊಂಡು ನೀವು ಅದಕ್ಕೆ ಉತ್ತರ ಹೇಳಿರಿ. ಮಲಕಾರ ಸಿದ್ಧ ಬೀರದೇವ್ರ ಲಗ್ಗಿ ಆಡ್ಯಾರ ಒಪ್ಪುಕೊಳ್ಳೋಣ ಮಾತ ಕರೆ. ಲಗ್ಗೋರಿ ಬಿದ್ದ ಜಾಗದಾಗ ಮಠ ಯಾವ್ಯಾವ ತಯಾರಾಗ್ಯಾವ ಅಂತೇಳಿ ನಾ ಅಟ್ಟ ನಿಮಗ್ ಕೇಳಕತ್ತಿದ್ದೆ. ನಾವ್ ಇಷ್ಟು ಕೇಳಕತ್ತಿದ್ವು ಕರೆ ಹೊರತಾಗಿ ಕಮಿಟಿ ಅವ್ರ ಅಡ್ಡ ಹಚ್ಚಾರ ನಿಮಗ. ಅದನ್ನು ನಾವು ನಿಮಗ ಟೇಜಿಗೆ ಬಾ ಅಂದವ್ರು ಅಲ್ಲ, ನಿಮಗ ಆ ವಿಷಯ ಹೊರಗೆ ಹಚ್ಚದವ್ರಲ್ಲ.
ಅಲ್ರಿ, ಕಮಿಟಿಯರ ರೊಕ್ಕ ಕೊಟ್ಟು ಕರ್ಸ್ಯಾರ ಅವ್ರು ಹೇಳ್ದಂಗ ನಾವ್ ಕೇಳ್ಬೇಕಲ್ಲ, ಬಾ ಅಂದ್ರ ಬರೀಬೇಕಲ್ಲ.
ಕೆಲ್ಸ ಮಾಸ್ತರ್ ಸರ್, ನಾ ಟೇಜಿಗೆ ಕರೆದ್ನಿ ಅಂದ್ರೆ ನೀ ತಡೆಯಂಗಿಲ್ಲ, ನಾನು ಕೂಡ ನೀ ತಡೆಯಂಗಿಲ್ಲ.
ಇರ್ಲಪ್ಪ, ನೀವು ನೀವು ಭಾಳ ದೊಡ್ಡವದಿ, ಮುಂದಿನ ಸಂಧಿ ನೋಡ್ತೀನಿ, ನಾನು ಪಾಳೆ ಬಂದ ನೋಡೋದಿನ.
ಈ ನೀ ಪಾಳೆ ಬಂದಾಗ ಏನ್ ನೋಡೋದಿ, ನೋಡ್ಕೊಂಡೇ ಬಿಡುವಲ್ಲ. ವಿಷಯ ಹಿಂದೆ ಸರಿದಿಲ್ಲ, ಹೆಜ್ಜೆ ಇಟ್ಟಿವ ಅಂದ ಬಳಕ ಹಿಂದಕ್ಕೆ ಯಾಕೆ ಸರಿ ಇದು? ಹಾ.
ಹಾಲು ವಿಷಯ ಮಾತಾಡತ್ ಹೇಳಿವಿ, ಹಾಲು ಮತ್ತೆ ಮಾತಾಡಲಿ, ಹಾಡುದೇ ಬಂದಲ್ಲಿ ಮಾತಾಡೋದು ನಡೆದು ಬಿಡ್ಲಿ.
ಈಗ
ನಾವ್ ಇಬ್ಬರೆಲ್ಲ
ಸರ ಸರ ಈಗ ಬೀರಣ್ಣ ದೇವ್ರದ ಇಲ್ಲ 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 ಮಲಕಾರ್ಸಿದ್ದ ಲಗ್ಗಿ ಆಡ್ಯಾನಂತ ಇವ ಹೇಳ್ಯಾನ, ನಮ್ಮ ಮಾಸ್ತರ್ ಹೇಳ್ಯಾನ, ಬೀರಣ್ಣ ದೇವ್ರ ಆಡ್ಯಾನಂತ ಹೇಳ್ಯಾನ.
ಹಾ,
ನೀವು ಆ ಲಗ್ಗಿ ಎಷ್ಟಿದ್ದು ಎಲ್ಲೆಲ್ಲಿ ಹೋಗಿ ಬಿದ್ದು ಅಲ್ಲಿ ಎಲ್ಲಿ ಸಿದ್ಧರ ಮಠಗಳು
ಅದನ್ನ ನೀವು ಹೇಳ್ಬೇಕೀಗ.
ಯಾರ್ರಿ
ಅದು ನಮಗೆ ಇಷ್ಟೇ ಗೊತ್ತದ ನಾವ್ ಹೇಳೈತಿ.
ಬರೇ ಲಗ್ಗೋರಿ ಆಡಿದಟ್ಟು ಕೇಳಿಲ್ಲಲ್ರಿ. ಲಗ್ಗಿ ಹಚ್ತೀನಿ ಅಂದವನು ಮಾಸ್ತರ್ನೆಲ್ಲ ಫಸ್ಟಿಗೆ ಬರೋಣ, ನಿಮ್ ಮಾಸ್ತರ್ನೆಲ್ಲ ಬರೋಣ ಬರೋಣ.
ನಾ ಏನ್ ಹೇಳಕತ್ತೀನ್ರಿ?
ಲಗ್ಗಿ ಹಚ್ತೀನಿ ಇವತ್ತು ಹೆಂಗ್ ಹಚ್ತೀನಿ ಮಗಳ, ನಿನ್ನ ತಿಂಡಿ ನೋಡ್ತೀನಿ ಅಂದ.
ಆಯ್ತು
ನನ್ನ ತಿಂಡಿ ನೋಡಿದ್ರೆ ತಂಡಿ ಹಚ್ತೀನಿ ಕರೆ, ತಂಡಿ ಹಚ್ಚಲಾರೆ ಬಿಟ್ಟ ಆರತಿ ಮಾಡಿದ ಕೆಂಚು ಮಾಸ್ತರ್ದ ಕರಿಬೇಡ ತೇನಿ ಕರೆ.
ಹಂಗಲ್ರಿ, ಈಗ ಇಷ್ಟು ಗೊತ್ತೈತೆ ಅಂತ ಆಗ ಪಳಗಿ ಹೇಳೈತಿ.
ತಂಡಿ ಹತ್ಯಾದ ಯಾರಿಗೆ ತಂಡಿ ಹತ್ತ ದೈವಕ್ಕೆ ಗುರ್ತಾಗ್ಯದ.
ಈಗ ನಿನ್ನ ಚಟ ಏನದ, ನಿನ್ನ ಕುಬಿ ಏನದ, ಸೊಡ್ಡ ಹೊಡೆದು ನಿನ್ನ ಕೂಡ ಕುಸ್ತಿ ಅಂತ ಮೊದಲೇ ಹೇಳಿ ನಾನು. ನೀ ಏನು ಮಾಡೋ ಓದಿದಿ, ಏನು ತಿಂಡಿ ಅದ ತೀರ್ಸ್ಕೊಂಡ್ಬಿಡು, ಮತ್ತೇನದ
ಇನ್ನಾದ್ರೂ ನಿನ್ನ ತಿಂಡಿ ಏನು ತೀರಿಸ್ಕೊಂಡು ದೈವಕ್ಕೆ ಗುರ್ತಾಗ್ಯದ.
ಆ ಹೇಳ್ಬಿಡು, ಮತ್ತೇನದ ಹೇಳ, ನೀನ್ ತಿಂಡಿ ಮಾಡ್ಕೊಂಡ್ರೆ ಮತ್ತೇನದ
ಈಗ ನಾ ಹೇಳೋದು ಬೇಕಾಗಿಲ್ಲ. ಸಿದ್ಧರ ಶಿವಸ್ಥಾನ ನಮ್ಮ ಆಸ್ತಿ, ಸಿದ್ಧರಿಗಾಗಿ ನಾವು ದುಡಿಯೋದು ಜಾಸ್ತಿ.
ಕೊಡ್ರಿ ನೀವು, ನೀವು ಕೊಡ್ರಿ
ಇಂಗಳಿಗೆ ಮಾಸ್ತರ್ ಬಂದದ ಬಹಳ ಮಸ್ತ್. ನಿನ್ನ ಜೀವಕ್ಕೆ ಬರತ್ತರ ಬಂದ ಜೋಳ ಕುಸ್ತಿ.
ಕೊಡ್ರಿ, ಮತ್ತೇನದ? ನೀ ಎಲ್ಲಾರ ಬ್ಯಾರೆ ಬೆಳೆಸೋದ್ರ ನಾನು ಕೇಳೋ ಮಗ ಅಲ್ಲ.
ನಾ ಇಡೋತನ ಬಾಯಿ ಮಾಡಿಲ್ಲ, ಈಗ ಬಾ ನನ್ನ ಬಾಯಿ ಮಾಡಿದ್ರೆ ನೀ ತಡಂಗಿಲ್ಲ.
ನೀ ಇದನ್ನ ಅರ್ಬಿ ಹಾವು ಬಿಡಬೇಡ.
ನನ್ನ
ನಿಮ್ಮಂತವ್ರು ಬಾಳ ಮಂದಿ ನಾನು ನೋಡಿನಿ. ನೀ ಅರ್ಬಿ ಹಾವು ಬಿಡ್ಲಾಕ್ ಹೋಗ್ಬೇಡ.
ನಾ ಏನು ಕೇಳಿ ನಾನು ಬಿಡಪ್ಪ.
ನಿಂದ ಏನು ಚಟ ಅದ ಮಾಡ್ಕೋ ಆಯ್ತಾ?
ನಿನ್ನ ಪ್ರಶ್ನೆಗೆ ಉತ್ತರ ನೀ ಏನು ಕೇಳಿ ನಾರಾಯಣಗೌಡರ ತಾಯಿ ತಂದೆ ಕೇಳಿ ಬಾ, ಇಲ್ಲಿ ಓದ್ಕೋಬಾ, ನೀನೇ ಓದ್ಕೋಬಾ.
ಏನದ ಮೊಬೈಲ್ ನೋಡಿ ಏನದಲ್ಲ ಅಂತ ಮೊಬೈಲ್ ನನ್ನ ಬಲ್ಲಿ ಸಾವಿರದ ಅಂತ ತೊಗೊಂಡ ಏನ್ ಮಾಡವ?
ಯಾರು ನೀ? ಏ ನೀನು ಬುಕ್ಕ ತಂದು ಕುಡಿತೀನಿ. ಇದು ಇದು ಅಲ್ಲ ಅಂತಂದ್ರೆ ಈಗ ನಾ ಬರೇ ದೈವಕ್ಕೆ ಬುಕ್ಕ ತಂದು ನಿಂತೇನೆ.
ಏನ್ ಮೊಬೈಲ್ ನೋಡಿ, ಏನ್ ಬುಕ್ನ ನೋಡ್ಲೆ?
ನೀ ಬುಕ್, ಈ ಬುಕ್ ಹೌದಲ್ಲ ಇದು?
ಯಾವುದು ಅದು ಬುಕ್ ಹೌದಾ?
ಇದು ಹಾ
ನಾನು ಬುಕ್ ನಾನು ಒಂದ್ ಬೇರೆ ತರ್ತೀನಿ, ನೀನು ಒಪ್ಕೋಬೇಕು ಅದಕ್ಕ.
ತಗೊಂಡು ಬಾ, ತೋಬ ತೋರೋದು ಗಣಸಾಗ ಬರೇ ಹಿಂದೆ ಮಾತಾಡಿ ಗಣಸಾಗ.
ಹಲೋ ಹಲೋ ದಮ್ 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 ಹಲೋ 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 ಕಮಿಟಿಯವರು ಕಮಿಟಿ ವಿಚಾರ ಮಾಡ್ತೀರಿ.
ನೀ ತಗೊಂಡು ಬಾ ಸದ್ಯಕ್ಕ.
ಇಬ್ರು ಸುಮ್ ಕುಂದ್ರಿ.
ನೀ ಹೇಳ್ಬೇಡ.
ಇಬ್ರು ಕಾಗದ ಪತ್ರ ತಂದು ಕೊಡ್ತಿರ್ತೀರಿ. ಇಬ್ರು ಕಾಗದ ಪತ್ರ ತಂದು ತೋರಿಸ್ರಿ, ಓಕೆ ಐತಿ ಅದಕ್ಕ.
ಹಾ, ನಾವ್ ಬುಕ್ಕ ತರೋಣ್ರಿ ಈಗ.
ಹಾ, ನೀವು ಬುಕ್ಕ ತಗೊಂಬರ್ರಿ, ನೀವು ಬುಕ್ಕ ತಗೊಂಬರ್ರಿ.
ನಿಮ್ಮ ಅಲ್ಲ, ನಿಮ್ಮ ಹತ್ರ ಬಾಳ ಮಂದಿ ಗಪ್ ಮಾಡಿರಿ ಅಂತ ಹೇಳಿ
ಹರಕಿನೇ ಬಂದ ಇಲ್ಲಿ ಕೇಳ. ಏ ಏನು ಗಪ್ ಮಾಡೋದಿಲ್ಲ.
ನಾನು ಬುಕ್ಕ ತರ್ತೀನ, ಈ ಸದ್ಯ ತರ್ತೀನಿ.
ಆಯ್ತು ಸೋಮ, ನಿನ್ನ ಬುಕ್ಕ ನೋಡು, ಆಮೇಲೆ ನನ್ನ ಬುಕ್ಕ ನಾನು ನಿನಗೆ ತೋರಿಸ್ತೀನಿ.
ಹಾ, ನೀನೇ ತರ್ಬೇಕು ಬುಕ್ಕ.
ಹರಕಿ ಹರಕಿನೇ ಬಂದ. ಇಬ್ರು ಕಾಗದ ಪತ್ರ ತಗೊಂಬರ್ರಿ.
ಅರ್ಬಿ ಹಾವು ಬಿಡು ಮತ್ತ ಅರ್ಬಿ ಹಾವು ಮತ್ ಮಂತವ್ರ ಮುಂದೆ ಬಿಡು, ನಮ್ಮ ಮುಂದೆ ಬಿಡಬೇಡ.
ನನ್ನ ಬುಕ್ಕ ತರ್ತೀನಿ.
ಅರಿವಿ ಹಾ ಯಾರು ಬಿಟ್ಟಿಲ್ಲ.
ನೋಡಬಾ,
ನಿಮ್ಮದು ಬುಕ್ಕ ತಗೊಂಬರ್ರಿ, ಅವ್ರು ಬುಕ್ಕ ತಗೊಂಬರ್ತಾರ.
ಏ ನನ್ ಕರೆ ಕರೆ ಹಾವು
ಅದ್ರಾಗ ಏನದ
ಸುಮ್ಕೂರು
ಹಿಡಿಯೋ ಮಗ ನಾ ಇದೀನೋ. ನಾನ್ ನಾ ನಿನ್ನಂತ ಅರ್ಬಿ.
ಅಣ್ಣ, ನೀ ಮಾತ್ರ ಪಕ್ಕ ನೀ ಕೊಪ್ಪ ಕಟ್ಟಿ ಮಾತಾಡಕತ್ತಿದಿ, ಇದು ಬೇಡ.
ಅಣ್ಣ, ಸುಮ್ಕೂರು.
ನೀ ಕುಡಿ ಕರ್ಸ ನಮಗೆ ಅಮಂಗಳ ಮಾಡ್ಬೇಕತ್ತೇನೋ?
ಇದು ಇನ್ನ ಅಮಂಗ ಮಾಡೋಲ್ಲ, ಯಾರಿಗೆ ಅಮಂಗ ಮಾಡೋಲ್ಲ.
ಮತ್ತೆ ಯಾಕೆ ಮಾತಾಡಕತ್ತೀನಿ?
ಏನ್ ಬುಕ್ಕ ತಗೊಂಬರ್ರಿ, ಇಬ್ಬರು ಬುಕ್ಕ ತಗೊಂಬರ್ರಿ.
ಆಯ್ತು, ನೀ ಸುಮ್ಮ ಕುಂದ್ರು,
ನೀ ಇಬ್ಬರು ಬುಕ್ಕ ತಗೊಂಬರ್ತೇನು? ಒಬ್ರಿಗೆ ಅಲ್ಲಿ ನಿನ್ಗಲ್ಲ, ಇಬ್ರಿಗೆ.
ನಿನಗೆ ಹೇಳ್ತೀನಿ
ಸುಮ್ಕೂರು. ಇಬ್ಬರು ಬುಕ್ಕ ತಗೊಂಬರ್ರಿ, ಬುಕ್ಕ ನೋಡಮಂತ. ಬುಕ್ಕ ಬುಕ್ಕ ತಲ್ಲದ್ರ ನಾ ಬಿಡುವುದಿಲ್ಲ. ಬುಕ್ಕ ತಗೊಂಬರ್ರಿ, ಬುಕ್ಕ
ಅಣ್ಣ, ನೀ ಮೈಕೆ ಕೊಟ್ಬಿಡು.
ಬುಕ್ಕ ತಗೊಂಬ.
ಏ ಹಾಡುದೇ ಬಂದ ಚಾಲು.
ನೋಡ್ರಿ.
ಈಗ.